Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಯಾವ ರೀತಿಯಾಗಿ ಹಚ್ಚೋದು ಅಂತ ನೋಡ್ಕೊಳ್ಳೋಣ. ಯಾವ ರೀತಿ ಹಚ್ಚೋದು, ಹಾಗೆ ಹೇಗೆ ಹಚ್ಚಬೇಕು, ಎಷ್ಟು ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು ಅಂತ ಕೂಡ ಇವತ್ತಿನ ದಿನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಮೊದಲನೇ ವಾರ ನೀವು ನಿಂಬೆಹಣ್ಣಿನ ದೀಪ ಶುರು ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಒಂದರಿಂದನಾದರೂ ಶುರು ಮಾಡ್ಬೋದು, ಎರಡರಿಂದನಾದರೂ ಶುರು ಮಾಡ್ಬೋದು. ಎಷ್ಟು ನಿಂಬೆಹಣ್ಣನ್ನು ನೀವು ಹಚ್ಚಬೇಕು ಅಂದ್ಕೊಂಡಿರ್ತೀರೋ ಅಷ್ಟು ನಿಂಬೆಹಣ್ಣನ್ನು ಮೊದಲು ತೊಗೊಂಡೋಗಿ ದೇವಸ್ಥಾನದಲ್ಲಿ ದೇವರು ಅಮ್ಮನವರ ಹತ್ರ, ಅರ್ಚಕರ ಹತ್ರ ಕೊಟ್ಟರೆ ಅವರು ಅಮ್ಮನವ್ರ ಹತ್ರ ಇಟ್ಬಿಟ್ಟು ಮಂತ್ರವನ್ನು ಪಠನೆ ಮಾಡಿ ಅನಂತರ ನಿಮಗೆ ಮಂತ್ರಿಸಿ ಆ ನಿಂಬೆಹಣ್ಣನ್ನು ನಿಮಗೆ ಕೊಡ್ತಾರೆ. ಅನಂತರ ನೀವು ಅಲ್ಲೇ ಆ ನಿಂಬೆಹಣ್ಣನ್ನು ಅರ್ಧ ಭಾಗಕ್ಕೆ ಕುಯ್ಕೊಂಡು ಅದನ್ನು ನಿಂಬೆಹಣ್ಣಿನ ರಸನೆಲ್ಲ ತೆಕ್ಕೊಳ್ಬೇಕಾಗತ್ತೆ. ಆ ಮಂತ್ರಿಸಿರುವಂಥ ನಿಂಬೆಹಣ್ಣನ್ನು ಯಾವುದೇ ಕಾರಣಕ್ಕೂ ನೆಲದಲ್ಲೆಲ್ಲ ಇಟ್ಕೊಳ್ಳೋಕೆ ಹೋಗಬೇಡಿ. ಒಂದು ಬಟ್ಟೆ ಅಥವಾ ಒಂದು ತಟ್ಟೆಯನ್ನು ತೊಗೊಂಡೋಗಿ ಅದರೊಳಗಡೆ ನೀವು ನಿಂಬೆಹಣ್ಣನ್ನು ಅಥವಾ ನಿಂಬೆಹಣ್ಣಿನ ಸಿಪ್ಪೆಯನ್ನು ಇಟ್ಕೊಳ್ಬೇಕಾಗತ್ತೆ. ಬರೀ ನೆಲದಲ್ಲಿ ಯಾವುದೇ ಕಾರಣಕ್ಕೂ ನೀವು ನಿಂಬೆಹಣ್ಣನ್ನು ಇಡಬಾರ್ದು. ಇವಾಗ ನಾನು ನಿಂಬೆಹಣ್ಣಿನ ರಸವನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಸಿಪ್ಪೆಗಳು ಮಾತ್ರ ಉಳಿದಿದೆ, ನೋಡ್ತಾ ಇದ್ದೀರಲ್ವ ನೀವು. ಇವಾಗ ಒಂದು ತಟ್ಟೆಯನ್ನು ತೊಗೊಂಡಿದ್ದೀನಿ. ಈ ತಟ್ಟೆಯನ್ನು ನೀಟಾಗಿ ತೊಳೆದು ಮನೆಯಿಂದನೇ ತೊಗೊಂಡೋಗಿ ನೀವು ದೇವಸ್ಥಾನಕ್ಕೆ. ಆನಂತರ ಅಲ್ಲಿ ದೇವಸ್ಥಾನದಲ್ಲಿ ಈ ತಟ್ಟೆಗೆ ಅರಿಶಿನ ಕುಂಕುಮ ಇಟ್ಕೋಬೋದು, ಅಥವಾ ಮನೆಯಿಂದ ಇಟ್ಕೊಂಡು ಹೋಗಿದ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ಇನ್ನು ಆ ನಿಂಬೆಹಣ್ಣಿನ ರಸ ತೆಗೆದಿರ್ತೀವಲ್ಲ, ಆ ರಸವನ್ನು ನೀವು ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕ್ಬೋದು, ಅಥವಾ ಆ ನಿಂಬೆಹಣ್ಣನ್ನು ಮಂತ್ರಿಸಿರೋದ್ರಿಂದ ನೀವು ಮನೆಗೆ ತಂದು ಅದರಲ್ಲಿ ಜ್ಯೂಸ್ ಮಾಡಿಕೊಂಡು ಮನೆ ಮಂದಿ ಕೂಡ ಪ್ರಸಾದದ ರೀತಿಯಲ್ಲಿ ಸೇವನೆ ಮಾಡ್ಬೋದು, ತೊಂದರೆ ಇಲ್ಲ. ಇವಾಗ ತಟ್ಟೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾನು ತಯಾರು ಮಾಡ್ಕೊಂಡಿದ್ದೀನಿ. ಮನೆಯಿಂದನೇ ರಸನೆಲ್ಲ ತೆಗೆದ್ಬಿಟ್ಟು ದೀಪಗಳನ್ನ ರೆಡಿ ಮಾಡ್ಕೊಂಡು ಹೋಗೋದು ಅಷ್ಟು ಒಳ್ಳೆಯದಲ್ಲ. ಯಾಕಂದರೆ ಮಂತ್ರಿಸಿ ಆ ನಿಂಬೆಹಣ್ಣಿನ ದೀಪ ಹಚ್ಚಿದಾಗ ಅದರ ಶಕ್ತಿ ಇನ್ನೂ ಹೆಚ್ಚಾಗಿರುತ್ತೆ. ಹಾಗಾಗಿನೇ ನಿಂಬೆಹಣ್ಣನ್ನು ತೊಗೊಂಡೋಗಿ ಅಲ್ಲೇ ದೇವಿ ಹತ್ರ ಮುಟ್ಟಿಸಿ ಮಂತ್ರಿಸಿ ಅನಂತರ ನೀವು ದೀಪವನ್ನು ಹಚ್ಚಿ ತುಂಬಾ ಒಳ್ಳೆಯದಾಗತ್ತೆ. ಇವಾಗ ಈ ಸಿಪ್ಪೆಗಳನ್ನು ನಾನು ಉಲ್ಟಾ ಮಾಡ್ಕೊಡ್ತಾ ಇದ್ದೀನಿ ದೀಪ ಹಚ್ಚೋದಕ್ಕೆ. ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ ಯಾವ ರೀತಿ ದೀಪ ಹಚ್ಚೋದು ಅಂತ, ನಾನೇನು ಸಪ್ರೇಟಾಗಿ ವಿವರಣೆ ಕೊಡಬೇಕನ್ನೋ ಅವಶ್ಯಕತೆ ಇಲ್ಲ. ಇವಾಗ ಈ ರೀತಿ ಮಾಡಿಕೊಂಡಿರುವಂಥ ನಿಂಬೆಹಣ್ಣಿನ ದೀಪಗಳಿಗೆ ನಾನು ಗಂಧ, ಅರಿಶಿನ, ಕುಂಕುಮವನ್ನು ಇಡ್ತಾ ಇದ್ದೀನಿ. ಇದೆಲ್ಲದನ್ನು ನೀವು ದೇವಸ್ಥಾನದಲ್ಲೇ ಮಾಡ್ಕೊಳ್ಬೋದು. ಪ್ರತಿಯೊಂದು ದೀಪಕ್ಕೂ ನಾನು ಇದೇ ರೀತಿ ಗಂಧ, ಅರಿಶಿನ, ಕುಂಕುಮವನ್ನು ಇಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವ. ಮೊದಲನೇ ವಾರ ನೀವು ದೀಪ ಹಚ್ಚೋದಕ್ಕೆ ಶುರು ಮಾಡ್ತಾ ಇದ್ದೀರ ಅಂತಂದರೆ 3 ನಿಂಬೆಹಣ್ಣುಗಳನ್ನ ತೊಗೊಂಡೋಗಿ ನೀವು ಮಂತ್ರಿಸಿ ಆನಂತರ ದೀಪಗಳನ್ನ ಹಚ್ಚೋದಕ್ಕೆ ಪ್ರಾರಂಭ ಮಾಡ್ಬೋದು. ಅನಂತರ ಮುಂದಿನ ವಾರಕ್ಕೆ ಮತ್ತೆ ಇನ್ನೊಂದು ನಿಂಬೆಹಣ್ಣನ್ನು ಅಥವಾ 2 ನಿಂಬೆಹಣ್ಣುಗಳನ್ನ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ಒಂದು ವಾರಕ್ಕೆ ಮೊದಲನೇ ವಾರ 3, ಎರಡನೇ ವಾರ 4 ಅಥವಾ 5, ಮೂರನೇ ವಾರ 6 ಅಥವಾ 7 ಈ ರೀತಿ ಹೆಚ್ಚಿಸ್ಕೊತಾ ಹೋಗ್ಬೋದು. ಇವಾಗ ದೀಪಗಳಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ತಯಾರು ಮಾಡ್ಕೊಂಡಿದ್ದಾಗಿದೆ. ಈ ದೀಪಗಳಿಗೆ ನಾನು ತುಪ್ಪವನ್ನು ಹಾಕೋತಾ ಇದ್ದೀನಿ, ಶುದ್ಧವಾಗಿರುವಂಥ ತುಪ್ಪ. ನೀವು ಮನೆಯಿಂದನೇ ಒಂದು ಬಾಕ್ಸಲ್ಲಿ ಹಾಕೊಂಡೋಗಿ ಅಥವಾ ಸಪ್ರೇಟಾಗಿ ಅಂಗಡಿಯಿಂದನೇ ಹೊಸ ಪ್ಯಾಕೆಟನ್ನು ತೊಗೊಂಡೋಗಿ ಅನಂತರ ಆ ತುಪ್ಪವನ್ನು ಕಂಪ್ಲೀಟಾಗಿ ಆ ದೀಪಗಳಿಗೆಲ್ಲ ಹಾಕಿ ತುಪ್ಪದ ಬತ್ತಿಗಳನ್ನು ಹಾಕಬೇಕಾಗತ್ತೆ. ತುಪ್ಪದಲ್ಲಿ ಹಚ್ಚಿದ್ರೇ ತುಂಬಾ ಶ್ರೇಷ್ಠ. ತುಪ್ಪವನ್ನು ಬಿಟ್ಟು ನೀವು ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆಯಲ್ಲೂ ಹಚ್ಬೋದು. ಆದರೆ ತುಪ್ಪದಲ್ಲಿನೇ ನಿಂಬೆಹಣ್ಣಿನ ದೀಪ ಹಚ್ಚಿದಾಗ ಅದರ ಮಹತ್ವ ಇನ್ನಷ್ಟು ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಇವಾಗ ದೀಪಗಳಿಗೆಲ್ಲ ಹೂವಿನಿಂದ ನಾನು ಅಲಂಕಾರ ಮಾಡಿದ್ದೀನಿ. ಇವಾಗ ನಾನು ಎರಡೆರಡು ತುಪ್ಪದ ಬತ್ತಿಗಳನ್ನು ಈ ನಿಂಬೆಹಣ್ಣಿನ ದೀಪಕ್ಕೆ ಹಾಕ್ತಾಯಿದ್ದೀನಿ. ಬೇರೆ ಸಾಮಾನ್ಯ ನಾವು ದೀಪಕ್ಕೆ ಹಾಕುವಂಥ ಬತ್ತಿಗಳಿಗಿಂತ ಈ ಹೂ ಬತ್ತಿ ಅಥವಾ ತುಪ್ಪದ ಬತ್ತಿ ಅಂತ ಏನು ಕರಿತೀವಲ್ಲ, ಅದನ್ನು ಈ ದೀಪಕ್ಕೆ ಹಾಕೋದೇ ತುಂಬಾ ಶ್ರೇಷ್ಠ. ಇವಾಗ ಎಲ್ಲ ದೀಪಗಳಿಗೂ ಸಹ ನಾನು ಬತ್ತಿಯನ್ನು ಹಾಕೊಂಡಿದ್ದಾಗಿದೆ. ಈ ದೀಪಗಳನ್ನು ಯಾವ ರೀತಿ ಹಚ್ಚಬೇಕಂತ ಹೇಳೋದಾದರೆ, ಒಂದು ಅಗರಬತ್ತಿಯಿಂದ ನೀವು ದೀಪವನ್ನು ಹಚ್ಬೋದು, ಅಥವಾ ನಾನಿವಾಗ ತೋರಿಸ್ತಾ ಇರೋ ರೀತಿ ಏಕಾರ್ತಿಯಿಂದ ದೀಪವನ್ನು ಹಚ್ಬೋದು. ಏಕಾರ್ತಿ ಅಂದರೆ ಎರಡು ತುಪ್ಪದ ಬತ್ತಿಗಳನ್ನ ಹಚ್ಕೊಂಡು ಆ ಬತ್ತಿಗಳಿಂದ ಒಂದೊಂದು ದೀಪವನ್ನು ಹಚ್ತಾ ಹೋಗೋದು. ತೋರಿಸ್ತಾ ಇದ್ದೀನಲ್ವ ನಾನು. ಇದೇ ರೀತಿ ಏಕಾರ್ತಿನ ಮಾಡಿಕೊಂಡು ಅನಂತರ ಒಂದೊಂದು ದೀಪಗಳನ್ನ ಹಚ್ಕೋತಾ ಹೋಗೋದಷ್ಟೇ. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಿ, ಅದೇ ರೀತಿ ನೀವು ಮೊದಲು ನಿಂಬೆಹಣ್ಣನ್ನು ತೊಗೊಂಡೋಗಿ ದೇವರ ಹತ್ರ ಮಂತ್ರಿಸೋಕ್ಕೆ ಕೊಡ್ತೀರಲ್ವ, ಆವಾಗ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಆಸೆಗಳಿದೆ, ಯಾವ ಕಾರ್ಯಗಳು ನೆರವೇರಬೇಕು ಅಂದ್ಕೊಂಡಿದ್ದೀರೋ ಆ ಕಾರ್ಯಗಳನ್ನು ಮನಸ್ಸಲ್ಲಿ ಹೇಳಿಕೊಂಡು ಅನಂತರ ನೀವು ದೇವರ ಹತ್ರ ಮಂತ್ರಿಸೋದಕ್ಕೆ ಕೊಡಬೇಕಾಗತ್ತೆ. ಈ ನಿಂಬೆಹಣ್ಣಿನ ದೀಪವನ್ನು ನೀವು ಶುಕ್ರವಾರ ಅಥವಾ ಮಂಗಳವಾರ ಅಮ್ಮನವರ ದೇವಸ್ಥಾನದಲ್ಲಿ ಹಚ್ಚೋದ್ರಿಂದ ನೀವೇನು ಅಂದ್ಕೊಂಡಿರ್ತೀರೋ ಆ ಕೆಲಸಗಳು ನೀವು ಅಂದ್ಕೊಂಡಿರೋ ವಾರಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಅಂದರೆ ನೀವು ಎಷ್ಟು ವಾರ ಅಂದ್ಕೊಂಡಿರ್ತೀರೋ ಅಷ್ಟು ವಾರಗಳೊಳಗಡೆನೆ ನಿಮಗೆ ಫಲಿತಾಂಶ ಅನ್ನೋದು ತುಂಬ ಬೇಗ ಸಿಗುತ್ತೆ. ಅದು ಸಂತಾನ ಆಗಿರ್ಬೋದು, ಅಥವಾ ಮದುವೆ ಆಗ್ತಾ ಇಲ್ಲ ಅನ್ನೋರಾಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅನ್ನೋರಾಗಿರ್ಬೋದು, ಬೇರೆ ಇನ್ಯಾವುದೇ ಒಂದು ಕೋರ್ಟ್ ಕೇಸ್ಗಳಾಗಿರ್ಬೋದು, ಅಥವಾ ಯಾವುದಾದ್ರೂ ಮನೆ ಜಮೀನನ್ನು ಖರೀದಿ ಮಾಡುವಂಥದ್ದಾಗಿರ್ಬೋದು, ಈ ಎಲ್ಲ ಒಂದು ತೊಂದರೆಗಳು ಕೂಡ
ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ಪರಿಹಾರವಾಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಈ ಆಷಾಢ ಹಾಗೆ ನವರಾತ್ರಿ ಸಮಯದಲ್ಲಿ ಅಥವಾ ಈ ಶ್ರಾವಣ ಸಮಯದಲ್ಲಿ ನೀವು ಈ ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ಇನ್ನೂ ವಿಶೇಷ ಫಲಗಳು ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾವ ಸಮಯದಲ್ಲಿ ಈ ಒಂದು ದೀಪಾರಾಧನೆ ಮಾಡಬೇಕು ಅಂತ ಕೇಳೋದಾದರೆ, ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚೋದು ತುಂಬಾ ಶ್ರೇಷ್ಠ. ಬೇರೆ ಯಾವ ದೀಪಗಳನ್ನು ರಾಹುಕಾಲದಲ್ಲಿ ಹಚ್ಚೋದಿಲ್ಲ, ಆದರೆ ಈ ದೀಪವನ್ನು ರಾಹುಕಾಲದಲ್ಲಿ ಹಚ್ಚಿದ್ರೇ ತುಂಬಾ ಶ್ರೇಷ್ಠ. ಇನ್ನು ದೀಪ ಎಲ್ಲ ಹುರಿದ ನಂತರ ಈ ನಿಂಬೆಹಣ್ಣಿನ ಸಿಪ್ಪೆಗಳು ಮಿಕ್ಕಿರುತ್ತಲ್ಲ, ಅದನ್ನು ಏನು ಮಾಡಬೇಕು ಅಂತ ಕೇಳೋದಾದರೆ ಒಂದು ಮರದ ಕೆಳಗಡೆ ಹಾಕ್ಬಿಡಿ, ಅದನ್ನು ಯಾರೂ ತುಳಿದೇ ಇರೋಂಥ ಕಡೆ. ಇನ್ನು ಡಸ್ಟ್ಬಿನ್ನಲ್ಲೆಲ್ಲ ಯಾವುದೇ ಕಾರಣಕ್ಕೂ ಈ ಹಚ್ಚಿರುವಂಥ ನಿಂಬೆಹಣ್ಣಿನ ದೀಪಗಳನ್ನ ಹಾಕಬಾರ್ದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.